Karavali ನಾಡಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ತುಳುನಾಡಿನ ಅಳಿವಿನಂಚಿನಲ್ಲಿರುವಂತಹ ಜನಪದ ಸಾಹಿತ್ಯ ಪಾಡ್ದನಕ್ಕೆ ಹೆಗಲು ಕೊಟ್ಟಂತಹ ಶಾರದಾ ಮಡಿವಾಳ್ ಅವರಲ್ಲಿ ಇವತ್ತು ಸಂದರ್ಶನ ಮಾಡುವ ಅಂತ ನಾವು ಬಂದಿದ್ದೇವೆ. ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಪಾಡ್ದನ ಅನ್ನುವಂಥದ್ದು ಈಗ ಅಳಿವಿನಂಚಿನಲ್ಲಿದೆ. ಈಗಿನ ಜನರೇಷನ್ ಮಕ್ಕಳಿಗೆ ಪಾಡ್ದನ ಏನು ಅಂದ್ರೆ ಗೊತ್ತಿಲ್ಲ. ಸೊ ಹಾಗಾಗಿ ಅವರಲ್ಲಿ ಮಾತಾಡ್ಕೊಂಡು ಬರುವ, ಒಂದೆರಡು ಪಾಡ್ದನವನ್ನ ಕೇಳ್ಕೊಂಡು ಬರುವ ಬನ್ನಿ. ಖುಷಿ ಉಂಡ ಇತ್ತ ಬಗ್ಗೆ ಯಾನೊಂಜಿ ಪಣೊಂದುಲ್ಲ ಎತ್ತ ಒಂದು ಎಂಕ್ಲ ಜನಪದ ಒಂಜಿ ಕಲೆ ಒಂದು ಐನ್ ಮಾತ ಇರು ಒರಿಪ ಒಂದುಲ್ಲರತ್ತ ಇರು.
ಉಂಡು, ಖುಷಿ ಖುಷಿ ಉಂಡು, ಖುಷಿ ಉಂಡು, ಬೊಕ ಖುಷಿ ಉಂಡತೆ. ಅಣ್ಣ ಬರ್ಪೇರತ್ತ ಇಜ್ಜಿಂಡ ಎಂಕುಲು ಲೆಕ್ಕಂದನ ಬಡವೆರ್ನ ಇಲ್ಲಡೆ ಬರ್ಪೇರೆ, ಬರ್ಪೇರಾ ಇಜ್ಜತೆ.
ಅಂದು
ಡೆನ್ನಾನ ಡೆನ್ನಾನ ರಾಜವೋ ಡೆನ್ನ ಡೆನ್ನ ಡೆನ್ನನ ರಾಜವೋ ನಗಾಡ ರಾಜವೋಯ ಮಕ್ಕಳಟ್ಟಿಗೇಡೆ ಮರ್ಲೊಂಜೆ ಬುದ್ಧಿಡೆ ಪರಬೂಡು.
ಪಾಡ್ದನ ಪಣೊಂದಿತ್ತನ ಎಂಕ್ಲ ಬೇಲೆ ಮಂತನೆಲ್ಲ ಗೊತ್ತಾಪುಜಿ, ಸುಸ್ತಾಪುಜಿ.
ಹಾಂ, ಗೊತ್ತಾಬುಜಿ, ಗಮ್ಮತ್ತುಡು ಪೋಬುಡತೆ.
ಹ್ಮ್ ಹ್ಮ್
ಮಂಜೊಟ್ಟಿ ಬಲ್ಲನ ಮನ್ಪೆದುಂಡು.
ಹ್ಮ್
ಬೊಕ್ಕ ಅಟ್ಟಿ ಎರುಗಿಡ್ಪುನ ಪೊಂಜೋವು ಮಂತ ಪಿರಾಡ್ದು ಬಲ್ಪುನ ಮಂತ ಪೂರ ಮಂತ ಇತ್ತುಂಡು.
ಹ್ಮ್ ಹ್ಮ್
ಅಂದ್ ಇತ್ತೆ ಒವುಲ ಇಜ್ಜತೆ.
ಸಿರಿ ಪಾಡ್ದನ ಪಂಡೊಂಜಿ ಉಂಡು, ಐತ ಬಗ್ಗೆ ಏರು ಪನ್ಪುನಂಡ.
ಹಾಂ, ಸಿರಿ ಪಾರ್ದನ ಪನ್ಪುನಂಡ ಅವು ದೆಯ್ಯೊಲು ದೆಯ್ಯೊಲು ಉಂತುವೆರತೆ, ದರ್ಶನವು ದೆಯ್ಯೊಲು ಉಂತುವೆರ್, ಅಗಲೇ ಗೊತ್ತಿಪ್ಪು. ಆಂಡ ಅವು ಎಂಚಿನ ಗೊತ್ತುಂಡೆ, ದುಂಬು ಸತ್ಯನಾಪುರೋಡು ಅಜ್ಜೆರ್ ಇತ್ತೆರ್ಗೆ. ಅಜ್ಜೆರ್ ಇತ್ತಿನಾರೆಗ್ ಏರ್ಲ ಜೋಕುಲು ಬಾಲೆಲು ಸಂತಾನ ಪರಂಪರೆ ಏರ್ಲ ಇಜ್ಜಿಗೆ. ಆರ್ ಸತ್ಯನಾಪುರ ಆಲೊಂದು ಇತ್ತೆರ್ಗೆ.
ಎಲ್ಲರಿಗೂ ನಮಸ್ತೆ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಪಾಡ್ದನ ಹೇಳುವುದ್ರಲ್ಲಿ ಒಂದೊಳ್ಳೆ ಹೆಸರು ಮಾಡಿ ಸಾಧನೆ ಮಾಡಿ ಮಹಿಳೆಯಾಗಿದ್ದುಕೊಂಡು ಒಳ್ಳೆ ರೀತಿಯ ಹೆಸರು ಮಾಡಿರುವಂತ ಶಾರದಾ ಮಡಿವಾಳ ಅವರು ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ, ಪಾಡ್ದನಕ್ಕೆ ಅವರಿಗೆ ಹೇಗೆ ಇಂಟ್ರೆಸ್ಟ್ ಬಂತು, ಹೇಗೆ ಅದನ್ನ ಹೇಳುವುದು, ಅದು ಅಳಿವಿನಂಚಿನಲ್ಲಿ ಇದೆ ಈಗ, ಸೊ ಅದರ ಬಗ್ಗೆ ಮಾತಾಡ್ಕೊಂಡು ಬರೋಣ ಬನ್ನಿ. ಅಮ್ಮ ನಮಸ್ತೆ.
ನಮಸ್ತೆ.
ಪಂಡೈತೆ ಈರ್ನ ಬಗ್ಗೆ ಪಣ್ಪುನಾಂಡ ಈರ್ನ ಇಲ್ಲೋಲು.
ಹಾಂ, ಎನ್ನ ಇಲ್ಲು ಮಾಳಾ ಚೌಕಿ, ಮಾಳಾ ಚೌಕಿ ಎನ್ನ ಇಲ್ಲು.
ಹ್ಮ್ ಹ್ಮ್
ಇಲ್ಲದ ಪುದರ್ ಹಳೆಕಿ ದರ್ಕಸು ಅನ್ಪೆರ್, ಇತ್ತೆ ಬೇತೆ ಪುದರ್ದಿತ್ತುಂಡು ಬ್ರಾಹ್ಮರಿ ಅಂಚ ಇಲ್ಲ.
ಹ್ಮ್ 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 ಬೊಕ್ಕ ಇರೆಗ್ ಎಲ್ಲೆಡ್ದೆ ಈ ಪಾಡ್ದನ ಪಣ್ಪುನ ಮಾತ ಇಂಟ್ರೆಸ್ಟ್ ಇತ್ತಂಡ ಎಂಚ?
ಎಲ್ಲಿಡ್ದು ಇಜ್ಜಿ, ಎಲ್ಲಿಡ್ ಶಾಲೆಗೆ ಪೋತ ಎಂಕುಲು ಅಂತ ಒಂಜಿ 4ನೇ ಕ್ಲಾಸ್ ಮುಟ್ಟ ಏನು ಶಾಲೆ ಪೋತೆ.
ಆ ಹ್ಮ್ ಹ್ಮ್.
ಬೊಕ್ಕ ಅಲ್ತ್ ಬೊಕ್ಕ ಎಂಗ್ಲೆ ಬಂಗದ ಪೊರ್ತುಡು ಮಸ್ತ್ ಬಂಗ ಇತ್ತುಂಡು.
ಅಂದ್ ಅಂದ್.
ಐಡ್ದ್ ಬೊಕ್ಕ ಎಂಗುಲು ಕೇಕ್ ನೇಜ್ಗ್ ಅಪ್ಪೆ ಅಜ್ಜಿ ಅಗಲ ಇಪ್ಪುನಗ ಕೇಕ್ ನೇಜ್ಗ್ ಪಾರ ಶುರು ಮಲ್ತ.
ಹ್ಮ್
ಆ ನೇಜಿದ ಕಂಡೋಡು ಪನ್ಯಾಯಿನ ಎಂಗುಲು ಕೇಂದು ಒಂತ ಕಲ್ತುದು ಪನೊಂದಿತ್ತೆ.
ಹ್ಮ್ ಹ್ಮ್.
ಅಂಚ
ತೂದು ತೂದೆ ಕಲ್ತನ ಇರ್ ತೂದು ತೂದು.
ತೂದೆ ಕೇಂದು ದುಂಬುಡ್ದು ಪನೊಂದಿತ್ತೇರು ಪಿರವುಡ್ದು ಎಂಗುಲು ಅಂಚಾಂಡಲ ಒರಿ ಒರಿ ದುಂಬುಡ್ದು ಒರ್ತಿ ಪನ್ನಗ ಅವೇನು ಕಲ್ತೆ ಯಾನ್.
ಹ್ಮ್ ಹ್ಮ್.
ಅಂಚ ಇತ್ತೆ
ಒಂಜಿ ಎಡ್ಡೆಡ್ ಮಾತ ಕಡೆ ಪಣೊಂದುಲ್ಲರ್.
ಹಾಂ ಪನೊಂದುಲ್ಲೆ ಪನೊಂದುಲ್ಲೆ.
ಹ್ಮ್
ಒರ ಉಂದೆಕ್ ಕನೆಹಳ್ಳಿ ದೇವುಂದು ಪಂಡ್ದು ಆರ್ ಕೊನೊತ್ತೇರು ಎಂಗ್ಲ ಎನ್ನ ಪದ್ಯ.
ಹ್ಮ್ ಹ್ಮ್
ಬೊಕ್ಕ ಇಂಚಪ್ಪೊಡು ಪದ್ಯತೆ ಸಂಧಿ ಇಂಚಪ್ಪೊಡು ಚಿನ್ನು ಸೌಂಡ್ಸು ಅಶೋಕೆರ್ ಮೇರ್ ಕೊನೊತ್ತೇರು ಎನ್ನ ಪಾರ್ದನ.
ಹ್ಮ್ ಹ್ಮ್
ಅಂಚ ಮಂತ ಕೊರೊಂದು ಉಂಡು.
ಹ್ಮ್.
ಅಂಚ ಬರ್ಪೇರು ಮಾತ. ಆಂಡ ಇತ್ತೆ ಮಾತ ಒಂತೆ ಪ್ರಾಯ ಸರಿ ಕಟ್ಟ ಆಪುಂಡು ಪನ್ಪುಜಿ ಯಾನ್,
ಪಂಡ ಹ್ಮ್ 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 ಹ್ಮ್
ನಿಕ್ಲೆ ಮೆಚ್ಚುಗೆ ಆವುಂದು ಪನ್ಪುಜಿ ಯಾನ್.
ಹ್ಮ್. ಬೊಕ್ಕ ದಾದ ಪಂಡ ಇತ್ತೆ ಪಾಡ್ದನ ಪೂರ ಇತ್ತೆ ಅವು ಅಳಿವಿನಂಚಿಡುಂಡು, ಅವು ಪೂರ ಇತ್ತೆ ಮಾಸೊಂದುಂಡು.
ಹಾಂ ಹಾಂ ಹಾಂ
ಇತ್ತೆ ಐನ್ ಈ ರೀತೆ ರೆಪ್ರೆಸೆಂಟ್ ಮಂತೊಂದುಲ್ಲರ್, ಒಂಜಿ ತೋಜಾವೊಂದುಲ್ಲೆರ್ ಪಂಡ ಪಿದೈದಕ್ಲೆ ತೋಜಾವೊಂದುಲ್ಲೆರ್.
ಹಾಂ ಹಾಂ ಹಾಂ.
ಈರ್ ಐತ ಬಗ್ಗೆ ಪನ್ಪುನಾಂಡ ಏತ್ ಖುಷಿ ಉಂಡು ಇರೆಗ್?
ಖುಷಿದಾದೆ ಅಂಚೆ ಪಂಡೆರ್ಡ ಎಡ್ಡೆನೆ ನಂಕ್ಲೊಂಜಿ ನಮನಲೊಂಜಿ ಪುದಾರತ್ತೆ ಅವು.
ಹ್ಮ್ ಹ್ಮ್
ಇತ್ತೆ ಈತ್ ಕೊಡಿ ಪಾಯ ಪುದಾರು ಎಂಗುಲು ಇತ್ತೆ ಕೆಸರ್ದ ಗೊಬ್ಬುದವಲು ಒಂಜಿ ಪಂತೇನೆ ಅವಳು ಗೌರವ ಸ್ಮರಣಿಕೆ ಕೊರ್ತೆರ್ ಎಂಕ್.
ಹ್ಮ್ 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 ಹ್ಮ್
ಕೆಸರ್ದ ಗೊಬ್ಬು ಮುಳ್ಳೂರು ಡಾಂಡ್ ಅಡೆಗ್ಲ ಏನನ್ ಬತ್ತದು ಲೆತ್ತೊಂದು ಪೋತೆರ್.
ಹ್ಮ್
ಲೆತ್ತೊಂದು ಪೋದು ಯಾನೆ ಫಸ್ಟ್ಗೆ ಯಾನೆ ಐನ್ ಉದ್ಘಾಟನೆ ಮಲ್ತಲೆಕ ಮಲ್ದೆ ಸಂಧಿಡ್ ಗೊತ್ತಾಂಡತೆ ಮಲ್ದೇರು.
ಹ್ಮ್ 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 ಹ್ಮ್
ಅಂಚ ಗೌರವ ಸ್ಮರಣಿಕೆಲ್ಲ ಕೊರ್ತೆರ್ ಎಂಕ್.
ಹ್ಮ್. ಇತ್ತೆ ಪಾಡ್ದನಗ್ ಪನ್ಪುನ ಒಂಜಿ ಇತ್ತೆ ಐಕೊಂಜಿ ಹಿನ್ನೆಲೆ ಉಂಡತ.
ಹಾಂ
ಸೊ ಐತ ಹಿನ್ನೆಲೆ ಇರೆಗ್ ವಾ ಮಾತ ಐತ ಬಗ್ಗೆ ಹಿನ್ನೆಲೆ ಮಾತ ಗೊತ್ತುಂಡು?
ಹಿನ್ನೆಲೆ ಮಂದ ಐತ ಎಂಕ್ ಅರ್ಥ ಅವೇನು ಪ್ರಶ್ನೆ ಕೇಂಡರ್ಡೆ ಯಾನ್ ಪಂಡೆ, ಪ್ರಶ್ನೆ ಕೇಂಡರ್ಡೆ ಎಂಕ್ ಹೆರಿಯಂದು ಯಾನ್ ಪನ್ಪುನ ಕೇಂದು ಅವೇನು ಮಂಡೆಡ್ದಿ ಒಂದು ಅವೇನು ಕಲ್ದು ನಾಲ್.
ಹ್ಮ್. ಅಂದ್.
ಐತ ಪ್ರಶ್ನೆ ಮಂತ ಕೇಂಡರ್ಡೆ ಎಂಕ್ ತೆರಿಯಂದು ಗೊತ್ತಂಡೆ.
ಹ್ಮ್ ಹ್ಮ್. ಬೊಕ್ಕ ದಾದ ಪಂಡ ಇತ್ತೆ ಇರೆಗ್ ಓಲ್ ಮಾತ ಇತ್ತೆ ಒಂಜಿ ದುಂಬು ಓಲ್ ಮಾತ ಇರ್ ಪಾಡ್ದನ ಪಣ್ತಾರ್ ಪಂಡ ಇತ್ತೆ ಒಂಜಿ ಒಂಜೊಂಜಿ ಕಡೆಕ್ ಒಂಜೊಂಜಿ ಪನ್ಪರ್, ಕಂಬಳಡ್ ಪನ್ಪೆರ್, ಬೊಕ್ಕ ಇತ್ತೆ ಇರ್ ಪಂಡರ್ ಕೆಸರುಗದ್ದೆದಲ್ಪ ಪೂರ ಪನ್ಪರ್.
ಹಾಂ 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 ಕೆಸರು ಗದ್ದೆ ತಲ್ಪ ಪಂತೆ ಪಂತನ ಮಂಡ ಅವು ಒಂಜಿ ಅರ್ಧ ಒಂತೆ ಒಂತೆ ಪೊರ್ತು ಬೊಕ ಪೊರ್ತಿತ್ತಿಜ್ಜಿ.
ಸೊ I ಹ್ಮ್ ಹ್ಮ್ ಹ್ಮ್.
ಅವು ಒಂಜಿ ಒಂದು ರಾಜ್ಯವನು ಪಾರ್ದನ ಪಂತೆ.
ಇತ್ತೆ ಪಣೊಲಿ ಐನೂರ?
ಅವು ಅವು ಒಂತೆ ಮಾತ್ರ ಇಟ್ಟು ಒಂಜಿ ನಾಲ್ಗೆರೆ ಮಾತ್ರ ಯಾವನ್ ಪಂಡೇರಗುಲು.
ಹಾ ಹಾ.
ಡೆನ್ನ ಡೆನ್ನನ ರಾಜವೋ ಡೆನ್ನ ಡೆನ್ನ ಡೆನ್ನನ ರಾಜವೋ ನಗಾಡ ರಾಜವೋಯ ಮಕ್ಕಳಟ್ಟಿಗೇಡೆ ಮರ್ಲೊಂಜೆ ಬುದ್ಧಿಡೆ ಪರಬೂಡು ನೋಕದೆ ರಾಜವೋ ಪೊಸ ಅರಮನೆ ಕಟ್ಟದೆ ರಾಜವೋ ನಗಾಡ ರಾಜವೋಯ ಪೊಸ ಅರಮನೆ ಕಟ್ಟದೆ ರಾಜವೋ ಪೊಸ ಜೇವೋ ಕೊಂಡದೆ ರಾಜವೋ ನಗಾಡ ರಾಜವೋಯ ಆಟೋಗೋ ಪೋಪುಜೆ ರಾಜವೋ ಕುಟೋಗೋ ಪೋಪುಜೆ ರಾಜವೋ ಜೆವೆ ಪೊರ್ಲು ತೂನುದು ಅರಮಾನೆ ಬುಡ್ಪುಜೆ ರಾಜವೋ ನಾಗಾಡ ರಾಜವೋಯ. ಉನ್ನೊಂಜಿ ಸುದ್ದಿ ಪೋತುಂಡು ನಾನಾ ಮಿತ್ತಲ ಮಿಗಿ ಮಾಲೋಕುಗು ಪೋತುಂಡು they ಪೋತುಂಡೆ ಸುದ್ದಿ ಶ್ರೀಕೃಷ್ಣಲ್ಲ ದೇವೇರೇಗ. ಆಯ ಗೊಬ್ಬೋ ತೂವೋಡುಂದೇರೆ ಅದಾನೆ ಆಟೋಗೋ ಪೋಪುಜೆ ಆಯೆ ಕುಟುಗುದಾನೆ ಪೋಪುಜೆ ಆಯೆ ಜೆವೆ ಪೊರ್ಲು ತೂವೊಂದು ಉಲ್ಲೇ ದಾನೆಂದು ಪನ್ಪೆರು ದೇವೇರೇ ಶ್ರೀಕೃಷ್ಣಲ್ಲ ದೇವೇರೇಯ. ಆತೆ ಬಂತು.
ಬಾರಿ ಶೋಕಾತಂಡ ಅಮ್ಮ ಬೊಕ್ಕದಾದ ಪಂಡ ಮಹಿಳೆಯರು ಪಾಡ್ದನ ಪೂರ ಪಣ್ಪುನ ಕಡಿಮೆ.
ಹಾಂ,
ಈರ್ ಪಣೊಂದುಲ್ಲೆರ್ ಪಂಡ ಇರ್ ಪಿದೈದಕ್ಲ್ ಮಾತ ದಾದ ಪಂಡೇರ್ ಇರೆಗ್ ಸುರುಟ್ ಇರ್ ಸ್ಟಾರ್ಟ್ ಮನ್ಪುನಗ ಪ್ರಾರಂಭ ಮನ್ಪುನಗ ಮಾತ
ದಾಲ ಪಂತುಜೀರು ಅಂದ್ ಮಲ್ಪುಲೆ ಪಂಡೇರು ಅಂಚ ಮಲ್ತುನು ಯಾನ್ ಒರ್ತಿಯೆ.
ಮನ್ಪುಂದೆ ಪಂಡೇರ? ಹ್ಮ್ ಹ್ಮ್
ಬೊಕ್ಕ ಒಂಜಿ ಅಲ್ಪ ಚಿನ್ನ ಸೌಂಡ್ಸ್ ತಾರೆಗ್ ಒಂಜಿ ರಡ್ಡ್ ಮೂಜಿ ಜನ ಇತ್ತ ಪಿರಾವುಡು ಪನ್ಪುನಕ್ಲು ಇತ್ತೆರ್.
ಹ್ಮ್ ಹ್ಮ್ ಹ್ಮ್
ಪಂಡ ಇತ್ತೆ ಎಂಕ್ ಆತ್ ಒಂಜಿ ಉಂದು ಪಂಡ ಪಿರಾವುಡ್ದೊರಿ ಪನ್ಪುನಕ್ಲು ಇತ್ತೆರ್ಡ ನಂಕ್ ಒಂತೆ ಐಕ್ ಪೊರ್ತು ಇಕ್ಕುಂಡು ಚೂರು.
ವಾಯ್ಸ್ ಅಂದಂದು. ಅಂದಂದು ಅಂದು.
ಉಂದು ನಮನೆ ಪನೊಂದು ಹೋಗುನತ್ತೆ ಉದ್ದೊಗು ಅಂಚ ಅದು ಎಂಕೊಂತೆ ಉಂದಾಪುಂಡು ಇತ್ತೆ.
ಹ್ಮ್ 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 ಕಷ್ಟ ಆಪುಂಡು ಬಂಗ ಆಪುಂಡು.
ಅಂದ್ ಅಂದ್ ಅಂದ್
ಬೊಕ್ಕ ಇರು ಮಹಿಳೆಯರಾದ ಒಂದು ಪಣೊಂದುಲ್ಲೆರ್ ಮಾತ ಕಡೆಟ್ಲ ಇರೆಗ್ ಏತ್ ಖುಷಿ ಉಂಡ ಐತ ಬಗ್ಗೆ? ಯಾನೊಂಜಿ ಪಣೊಂದುಲ್ಲೆತ್ತ ಒಂದು ಎಂಕ್ಲೆನ ಜನಪದ ಒಂಜಿ ಕಲೆ ಉಂದು ಐನ್ ಮಾತ ಇರು ಒರಿಪಾವೊಂದುಲ್ಲರತ್ತ ಇರು.
ಉಂಡು, ಖುಷಿ ಉಂಡು, ಖುಷಿ ಉಂಡು.
ಹ್ಮ್ ಹ್ಮ್ ಹ್ಮ್
ಬೊಕ ಖುಷಿ ಉಂಡತೆ. ಆಂಡ ಬರ್ಪೇರತ್ತ ಇಜ್ಜಿಂಡ ಎಂಕುಲು ಲೆಕ್ಕಂದನ ಬಡವೆರ್ನ ಇಲ್ಲಡೆ ಬರ್ಪೇರೆ ಬರ್ಪೇರಾ ಇಜ್ಜತೆ.
ಅಂದು. ಹ್ಮ್ ಹ್ಮ್
ಒಂದೊಂಜಿ ವಿದ್ಯೆಡ್ದಾತ್ರ ಬರ್ಪೇರೆ ಏರಂಡಲ ಒಂಜಿ ಒಲ್ತಂಡಲ ಅಂಚ.
ಬೊಕ್ಕ ದಾದ ಪಂಡ ಇರಿತ ಒಂದು ಪಾಡ್ದನ ಪೂರ ಪನ್ಪುನೇನ್ ಮಸ್ತ್ ಜನ ಗುರುತಿಸಾಪೆರ್ ಇರೇನತ ಅವು ಏತ್ ಖುಷಿ ಆಪುಂಡು ಇರೆಗ್?
ಅಂದ್ ಅಂದ್ ಖುಷಿ ಆಪುಂಡು.
ಹ್ಮ್
ಬೊಕ್ಕ ಎಂಕ್ ಅವ್ಲು ಎಂಕುಲು ಬಂಗೊಟ್ಟು ಪಂಡ್ದ್ ಬಜಗೋಳಿದಾರ್ ಒರಿ ಆರ್ ನಾಟಕದ ಮಾತ ಉಂದೆಟ್ ಉಲ್ಲೆರ್.
ಹ್ಮ್ ಹ್ಮ್
ಆರ್ಲ ಬೌದೇರ್ ಬತ್ತುದು ಆರ್ಲ ಕೊಣತೆರ್ ಎಂಕ್ಲೆಗ್.
ಹ್ಮ್ ಹ್ಮ್ ಹ್ಮ್
ಎಂಕ್ಲು ಒಂಜಿ ನಾಲೈನ್ ಜನ ಇತ್ತ ಐಟ್ ಮಾತ ಎಂಕ್ಲೆಗ್ ಕಾಸುಲ ಬೈದ್ಂಡ್. ಏತ್ ಎಂಕ್ಲ ಆಯಗ್ ಆಚಾರಿಗ್ಲ ಉಂದು ಸಿರಿನ ಸಂಧಿ ಪನ್ಪುನೈಟ್ ಅವು ಆರ್ ದೇವು ಕಣೆಹಳ್ಳಿ ದೇವು ಪಂಡ್ದ್ ಇತ್ತೆರತೆ ಆರ್ ಎಂಕ್ಲೆಗ್ ಅವು ಬರೆದ್ ಪಾಡ್ದ್ ಎಂಕ್ಲೆಗ್ ಕಾಸು ಬೈದ್ಂಡ್ ಐಟ್ 2000 1500 ಅವು ತರಬಳ್ಳಿ ಇತ್ತುಂಡು ಅಂಚ ಪೋದುಂಡು.
ಹ್ಮ್ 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 ಒಂದು ಪಾಡ್ದನ ಪಣ್ಣೆ ಇರೆಗ್.
ಪಣ್ಣೆಕ್ ಪನ್ನೆ ಪನ್ನೆ.
ಹ್ಮ್ ಬೊಕ್ಕ ದಾದ ಪಂಡ ಇತ್ತೆ ಇರೇನ್ ಓಲ್ ಮಾತ ಗುರುತಿಸಾತೆರ್ ಇರೇನ್ ಪಂಡ ಇತ್ತೆ ಸನ್ಮಾನ ಪೂರ ಇರೆಗ್ ಓಲ್ ಆತುಂಡು?
ಸನ್ಮಾನ ಪಂಡ ಯಾನ್ ಸನ್ಮಾನ ಅಂಚ ಮಾತ ಇಜ್ಜಿ ಅವು ಎನ್ನಟೆ ಉಂದೆಟ್ ಹಳ್ಳಿಡೆ ಬೊಕ್ಕ ಅವು ಒಂಜಿ ನೆಕ್ಕ ಐಟ್ ಒಂಜಿ ಗೌರವ ಸ್ಮರಣಿಕೆ ಮಲ್ದೆರ್.
ಹ್ಮ್ ಹ್ಮ್
ಬೊಕ್ಕ ಬೊಕ್ಕ ಚಿನ್ನ ಸಂಸಾರ ಪಂತೇರು ಪೋತೇರು ಐತ ಸುದ್ದಿ ಎಲ್ಲ ದಾಲ ಪಂತುಜೆರ್.
ಹ್ಮ್
ಐಟ್ ಮಾತ ಎಂಕ್ ಗೌರವ ತಿಕ್ಕುದುಜಿ.
ಹ್ಮ್
ಐಟ್ ನೆಟ್ ಮಾತ್ರ ಎಂಕ್ ಗೌರವ ಸ್ಮರಣಿಕೆ ಮಲ್ದೇರು. ಬೊಕ್ಕ ಈ ಕೆಸರ್ದ ಗೊಬ್ಬುಗು ಐಕ್ ನೆಕ್ ಬೊಕ್ಕ ಇಂಚ ಎಂಗ್ಲ ಸಂಘದ ಉಂದು ಆಪುಂಡು ಅಡೆಗ್ಲ ಪೋದು ಮೂವಳ್ಳ ಪೋತೆ ಅವುಲ ಸಂಗೀತ ಗುರ್ತಿಗೆ ಮಾತ ಸೇರ್ದಿತ್ತೆ ಅವುಲ ಎಂಕ್ ಕೊರ್ತುನ ಉಂಡು ಅವ್ಲು ಬಹುಮಾನ ಕೊರ್ತೇರು ಗೊತ್ತಂಡದಿ ಪ್ರೈಜ್ ಕೊರ್ತೇರು. ಬೊಕ್ಕ ಧರ್ಮಸ್ಥಳದ ಯೋಜನೆದ ಇಟ್ಲ ಏನು ಇಟ್ಲ ಪಿರಾಂದಿತ್ತಿಜಿ ಐಟ್ಲ ಕೆಲವು ಎಂಕ್ ಪ್ರೈಜ್ ತಿಕ್ಕುದುಂಡು.
ಈ ಪಾಡ್ದನ ಬುಡ್ದು ಇರೆಗ್ ಆದಾಯ ಪಂದು ಇಲ್ಲಗ ಆದಾಯ ಪಂದು ಒಲ್ತಾ ಒಂದುಂಡಮ್ಮ?
ಆದಾಯ ಎಂಚಿನ ಆದಾಯ ಒಂದು ಎಂಗುಲು ಮಲ್ದು ನನ್ನೆದ್ದೆ ಬೇತೆದಾಲಜ್ಜಿ.
ತೋಟ
ಬೊಕ್ಕ ಅಲೆ ಮುರಾಣಿ ಮುಟ್ಟ ಒಂದೆತ್ತ ಬರ್ಪೆದುಂಡು ಒಂಜಿ ಎಂಜಿನ ಒಂದು ಗೃಹಲಕ್ಷ್ಮಿ ಅವು ಬರ್ಪೆದುಂಡು. ಬೊಕ್ಕ ಅರಿತ್ತ ಒಂತೆ ಬರ್ಪೆದುಂಡು. ಇತ್ತೆ ಅವುಲ ಇಜ್ಜಿ 2 ತಿಂಗಳು ತಕ್ಕ ಇಜ್ಜಿ ಎಂಜಿನ ಶಯನ್ ಗೊತ್ತಿಜ್ಜಿ.
ಬೊಕ್ಕ ಇರುತ್ತೆ ಪಾಡ್ದನ ಈರ್ ಒರ್ತಿ ಮಾತ್ರ ಕಲ್ತನ ಅತ್ತ ಈರ್ನ ಜೋಕ್ಲೆಗ್ ಮಾತ್ರ ಕಲ್ಪ
ಜೋಕ್ಲೆ ಕಲ್ಪುನಗ್ಲು ಇಜ್ಜಿತ್ತೆ ದಾಯ ಗೊತ್ತುಂಡೆ ಅಗ್ಲು ಇತ್ತೆ ಕಾಲೇಜಿಗೆ ಬೇಲೆಡ್ ಇಪ್ಪುನಾಗ ಅಗ್ಲು ಮಾತ ಕಲ್ಪುವೆರ್ ಉಂದು ಮಾತ ಅಗ್ಲೆ ಕೆಬಿಕ್ ಪತ್ತುಜಿ ಪತ್ತುಜಿ.
ಬೊಕ್ಕ ಈ ರೀತಿ ಈತ್ ಮುಟ್ಟ ಪಣ್ಣ ಪಾಡ್ದನಟ್ ಈರೆಗ್ ಮಸ್ತ್ ಇಷ್ಟ ಆಯಿನಂಚಿನ ಪಾಡ್ದನ ಒವ್ವಂಡ ಉಂಡ?
ಎಂಕ್ ಇಷ್ಟ ಆಯಿನ ಅವೆ ಹೊಯ್ಯ ಹೋಬೆಲು ಎಂಗುಲು ಮಾತ ಅವು 10 ಜನ ಸೇರ್ದು ಕಂಡೋಡು ಪೊರ್ಲುಡು ಒರಿ ದುಂಬುಡ್ದು ಪನ್ಪುನು ನೇಜಿ ನಣ್ಣಗ ಪಿರಾಡ್ದು ಪನ್ಪುನಗ್ಲು ಪಿರಾಡ್ದು ಪನ್ಪೇರು ಮಸ್ತ್.
ಪಾಡ್ದನ ಪಣೊಂದಿತ್ತನ ಎಂಕ್ಲು ಬೇಲೆ ಮಂತನಲ್ಲ ಗೊತ್ತಾಪುಜಿ
ಗೊತ್ತಾಪುಜಿ ಗಮ್ಮತ್ತುಡು ಪೋಪುಡತೆ ಮಂಜೊಟ್ಟಿ ಬಲ್ಲನ ಮನ್ಪೇದುಂಡು. ಬೊಕ್ಕ ಐಟ್ ಎರುಗಿಡ್ಪುನ ಪೊಂಜೋವು ಮಾತ ಪಿರಾಡ್ದು ಬಲ್ಪುನ ಮಾತ ಪೂರ ಮಂತ ಇತ್ತುಂಡು ಅಂದ್ ಇತ್ತೆ ಒವ್ಲ ಇಜ್ಜದೆ. ಬೊಕ್ಕ ಈ ಪುಗೆರೆ ಮಾರ್ನ ಬ್ಯಾರಿ ಜೋಕುಲ್ನ ಪುಗೆರೆ ವರ್ಮನ ಪುಗೆರೆ ಮಾರ್ನ ಅವು ಪೂರ ಇತ್ತುಂಡು. ಅವು ಮಾತ ಗಮ್ಮತ್ ಇತ್ತುಂಡು. ಬೊಕ್ಕ ಪಿಲಿ ಪೆತ್ತನ್ ಪತ್ತುನ ಅವುಲ ಇತ್ತುಂಡು ಪೂರ ಇತ್ತುಂಡು. ಇತ್ತೆ ಒವ್ಲ ಇಜ್ಜಿ ಅಂಚ ಆತುಂಡು.
ಅಂಚಾತುಂಡು. ಈರ್ನ ಅವೇ ಪಂಡರ್ತ ಈರೆಗ್ ಮಸ್ತ್ ಇಷ್ಟ ಆಯಿನ ಒಂಜಿ ಪಾಡ್ದನ ಪನ್ಪರ ಒಂಜಿ?
ಪನ್ಪೆ ಪನ್ಪೆ ಒವ್ವ ನೋಡು ಹೊಣಿ ಹೊಯ್ಯ ಹೋಬೆಲಿಡು ಪೋಡ ಹೊಯ್ಯ ಅಗ್ಲು ಪಿರಾಡ್ ಪನ್ಪೆರೆ ಅದಗ ಹೊಯ್ಯ ಹೊಯ್ಯಾನೆ ಪಲ್ಲೆಪ್ಪ ಜವನೇರೆ ನಮ್ಮಂಡ ಹೊಯ್ಯಾನೆ ಹೋಬೇಲು ಪಂಡೋನು ಅರ್ತಿದ ಬೇಲೇನು ಪ್ರೀತಿಡು ಮಲ್ಪುಗ ನಮ್ಮಂಡ ನಮನ ಹೊಯ್ಯಾನೆ ಹೋಬೇಲು ಕೇಂದೇ ಕೇಂದುಲ ಬರೋಡು ತುಯ್ನೆಯೇ ತುದುಲ ಬರೋಡು ಕೆಂಡಾರ ಮಂದೇಲೆ ಹೊಯ್ಯ ನಮನ ಮಾಲೋದ ಬರೈಲ ದೇವೇರೆ ದೇವಸ್ಥಾನ ಗಿರಿದು ಗಿರಂತೂರ ಆತುಂಡು ಅಡಿಪೂರೆ ಪೋದಂಡ 500 ಒರುಸಾಂಡು ಮೆಲ್ಪೂರೆ ಪೋದಂಡ 300 ವರ್ಷ.
ಅವೇ ಅವು ಪನ್ಲೆ.
ಆಂಡ್ ಅಡಿಪೂರೆ ಕಟವೋಡು ಮೆಲ್ಪೂರೆ ಬೆಳಗವೋಡು ಕೊಡಿಮಾರ ಇಜ್ಜಿದೆ ಕೊಡಿಮಾರ ಕಡ್ಪೋಡು ಲೆಂದುದು ಅಸ್ರಾಲು ಮುಸ್ರಾಲು ನಾಲ್ಗುತ್ತು ಬರಗೇರು ಪನುವೇರು ಕಟ್ಟಿಲ್ಲು ಜತಿಬಾಕಿಲು ಗುಡ್ಡೀಲ ಪಾಣ್ಯಾಯಿ ಜುಟ್ಟೂಲ ಕಟ್ಟಿನಾಯಿ ಅಡ್ಡಗುಂಟು ತುತುನಾಯಿ ಕರ್ನಲಾಜೆ ಜನನೋಗು ಕೂಡೋಡು ಕೂಟಂದು ಮಾನೀಡ ಪಂತೇರು ಪನ್ನಾಗ ಇಯಾನೆ ಬರ್ಪೂನ ಅಂಗಾರೆ ವಾರೋಗು ಅತ್ತಪ್ಪ ಮೇಲ್ಬರ್ಪಿ ಅಂಗಾರೆ ವರದಾನಿ ಕೂಡೋಡು ಕೂಟೋದೆ ಪಾಡೋಡು ಮದಿಪೂದೆ ಹೋಯ್ಯ ಅಂಗಾರೆ ವರದಾನಿ ಕರ್ನಾಲೆ ಕರ್ನಲಾಜೆ ಜನನೋಡು ಕೂಡ್ದೇರು ಕೂಟೋಗೆ ಪಾಡ್ದೇರು ಮದಿಪೂಗೆ ಏಲುಲ ಇರುಳುಡು ಎಡಮಾನೆ ಪಗೆಲೀಡು ಕೂಡಿಗೂಟ ಗಿರಿನಿ ಇಜ್ಜಿಗೆ ನ್ಯಾಯೋನಿ ನಂಗಿತ್ತ ಮುಗ್ಗೀನಿ ಇಜ್ಜಿಗೆ ಇಜ್ಜಿಂದು ಪನ್ನಾಗ ಉನ್ನೊಂಜಿ ಕೂಟೋಡು ಏರೋರಿ ಉಲ್ಲೇರು ಏರೋರಿ ಇಜ್ಜೇರು ಲೆನ್ನುದು ಕಲಜತ್ತು ಸೋವೂಡ ದೆತ್ತೇರು ಸ್ವಾದಾನೆ ತುಯ್ಯೇರು ತೂನಾಗ ಮಾಂತೇರು ಉಲ್ಲೇರು ಬರೆವನ್ನ ರಂಗೋಜಿ ಸೇನೇರು ಇಜ್ಜರಿಗೆ ಇಜ್ಜರುಂದು ಪನ್ನಾಗ ಹೊಯ್ಯ ಅರೆಗ್ ಒಂಜಂಡ ಮಾನಿನ ಬುಡೊಡುಂದು ಪಂಡೇರು ಕಲಡುದು ಒಂಜಿ ಮಾನಿ ತೆರ್ದೇರು ಏರಪ್ಪ ಮಾನಿಯೇ ಸೆನವೇರು ಇತ್ತನಾಡೆ ಪೋವೋಡು ಸೇನೇರು ಅಜ್ಪುಂಡಿ ಗ್ರಂಥಕ ಮುಪಪುಂಡಿ ಪುಸ್ತಕ ಮಾಸಿತ್ತ ಬುರುಡೆ ಬರೆವನ್ನ ಕಂಟಾವು ಪತ್ತೊಂದು ನಿನ್ನಾನೆ ಬೆರಿಕೊಂಡು ಬರಡುಂದು ಪನ್ವೇರು ಪತೆಗೂಡಿ ಪಲವೇರು ಹೊಯ್ಯ ಆ ಆತೇನ ಆ ಪೊರ್ತುಡು ಆ ಮಾನ್ಯಂಡ ಆ ಕಡ್ನಲಾಜೆ ಆ ಪಡಿಪೂರೆ ಆ ಜತ್ತೋನು ಆ ಪೋತುಂಡು ಆ ಪೋದ್ಬೋದು ಆ ಬಾರೆಪಾಡು ಆ ಬಾಕ್ಯಾರು ಆ ಪತ್ತುಂಡು ಆ ಬಾರೆಪಾಡು ಆ ಬಾಕ್ಯಾರು ಆ ಬುಡ್ಪುಂಡು ಆ ಪೂಪಾಡಿ ಆ ಪೂಂಕಾರೆ ಆ ಕಮ್ಲಾದ ಆ ಕಟಬೂನಿ ಆ ಪತ್ತುಂಡು ಆ ಅವೇನು ಆ ಪಿರಬಕ್ಕ ಆ ಪಾಡುಂಡು ಆ ಅಲ್ತುಡ್ದು ಆ ದುಂಬೂಡ ಆ ದುಂಬತ್ತ ಆ ಪೋತುಂಡು ಆ ಮಾನಿಗೋಪಿ ಆ ಕುಂಟೀಲ ಆ ಪಾಪುಳ ಆ ನೂಲಾನೆ ಆ ಕೈಸಂಗ್ ಆ ಪಾತೊಂದು ಆ ಆಯೇರೆ ಆ ದಾಂಟುಂಡು ಆ ದಾಂಟುದು ಆ ಎರುಬೋಪಿ ಆ ಎದ್ದಾರಿ ಆ ಪತ್ತುಂಡು ಆ ಅವೇನು ಆ ಪಿರಬಕ್ಕ ಆ ಪಾಡುಂಡು ಆ ಅಲ್ತಡ್ದು ಆ ದುಂಬೂಡ ಆ ದುಂಬತ್ತ ಆ ಪೋಪುಂಡು ಆ ಮಾನೀದೆ ಆ ಮಂದೆಪೋಪಿ ಆ ಮಾರುಗ ಆ ಪತ್ತೋನು ಆ ಪೋತುಂಡು ಆ ಪೋದು ಆ ಶನವೇರೆ ಆ ಇಲ್ಲಾಗ ಆ ಮುಟ್ಟ ಮುಟ್ಟ ಆ ಆತುಂಡು ಆ ಆನಾಗ ಆ ಮಾದುದು ಆ ಬೌದುಂಡು ಆ ಮಾನಂಜಿ ಆ ಬೇಲಿಗೆ ಆ ಬೂರುದು ಆ ಬೌದುಂಡು ಆ ಗುಜ್ಜಿಲ ಆ ತೊಡಮೆಗೆ ಆ ಗುಜ್ಜಿಗ್ ಆ ಕೈಕೋರು ಆ ತೊಡಮೆಗ್ ಆ ಕಾರ್ಕೋರು ಆ ಒರ್ಕಾರು ಆ ಮುಟ್ಟುಂಡು ಆ ಓರೇನೆ ಆ ಸರಿರೋಡು ಆ ಉಂತುಂಡು ಹೊಯ್ಯ ಆ ಏರಪ್ಪ ಆ ಕೆರುಗು ಆ ಮುಜಬಂಡು ಆ ಲೆಪುಂಡು ಆ ಲೆಪುನಾಗ ಆ ಒಂಜೈಕ್ ಆ ಒರುನು ಆ ರಡ್ಡೈಕ್ ಆ ಬೇದ್ಯೋನು ಆ ಮೂಜೈಕ್ ಆ ಸಬ್ದೋಗು ಆ ಸೊರದಾನಿ ಆ ಕೊರುನು ಆ ಚನವೇರೆ ಆ ಚನವೇದಿ ಆ ಪಿದಾಯಿ ಆ ಬರುವೇರು ಆ ಏರಪ್ಪ ಆ ಲೆತ್ಬತ್ತಿ ಆ ಮಾನಿಂದು ಆ ಕೆಂಡೇರು ಆ ಕೆನ್ನಾಗ ಆ ಯಾನಂಡ ಆ ಕಡ್ನಲಾಜ ಆ ಜನ ನೋಡ್ದು ಆ ಕೂಟೋದ ಆ ಕಲಡುದು ಆ ಬತ್ತಿಂಚೆ ಆ ಮಾನ್ಯನು ಆ ಲಿಂದುದು ಆ ಪನ್ಪುಂಡು ಆ ಮಾನಿದ ಆ ಬಲ್ಲಪ್ಪ ಆ ಮಾನಿಯೇ ಆ ಕುಲ್ಲಂದು ಆ ಪಂಡೇರು ಆ ತಗ್ಗಲ್ಲ ಆ ನಿಲತೂದು ಆ ಚಕ್ಕಲ್ಲ.
ಮನೆಕೊಂಡು ಕೊರ್ಪೇರು ಸೆನವೇದಿ ಕುಲ್ಲಪ್ಪ ಮಾನಿಂದು ಪಂಡೇರು ಹೊಯ್ಯ ಏರಿಯೇ ಪೊಡ್ಂಜೋವೆ ಎಂಕಂಡ ಬತಿಗಜ್ಜ ದುಂಬೆಂಕ್ ಕುಲಿಗಜ್ಜ ಪೀರೆಂಕ್ ದಾನೇನೆ ಬತ್ತಂದು ಕೇಂಡೇರು ಕೆನ್ನಾಗ ಪನ್ಪುಂಡು ಮಾನೀದೆ ಚೆನವೇರು ಉಲ್ಲೇರ ಇಜ್ಜೇರ ಲಿಂದುದು ಕೇನುಂಡು ಕೆನ್ನಾಗ ಸೆನವೇದಿ ಪನುವೇರು ಇಪ್ಪಾರ ಉಲ್ಲೇರು ಪುಲ್ಯಂದ ಪೇರಗಂಜ ಆರಿಡ್ದು ಮದ್ಯಂದ ದೊಮ್ಮಿನ್ನ ನಿದುರೆ ಚೆಲಿವೇರು ಲಿಂದುದು ಪನ್ಪೇರು ಸೆನವೇದಿ ಹೊಯ್ಯ ಏರಿಯೇ ಪೊಡ್ಂಜೋವೆ ಆರೇನು ಒರತೈಕ್ ಮೆನ್ಯೋಡೆ ಪೊಡ್ಂಜೋವೆ ಎಂಕಂಡ ತಟ್ಟುಲ ತಡವು ಆಪುಂಡು ಎಂಕಂಡ ಪಂಡುದು ಮಾನಿಲ ಪನ್ಪುಂಡು ಏರಪ್ಪ ಮಾನಿಯೇ ಎನಡುದು ಮೆನ್ಯಾರ ಆವಂದು ಏನಂಡ ಮೆನ್ಯೇಡ ಕೆಸರು ಕನ್ನೆಂಕ್ ಮರವೇರು ಕೆಸರು ಕೆಂಚಿಡ ಮೀಸೇನೆ ಅರವೇರು ಎನಡುದು ಅವನಂದು ಸೆನವೇದಿಯೇ ಪನ್ಪೇರು ಹೊಯ್ಯ ಆತೇನ ಪೊರ್ತುಡು ಮಾನ್ಯಂಡ ಪನ್ಪುಂಡು ಏರಿಯೇ ಪೊಡ್ಂಜೋವೆ ಮೆನ್ಯೂನ ಕೊಂತೂಡ ಕುಸೇಲು ಯಾನಂಡ ಪನ್ಪೇಯಿ ಪೊಡ್ಂಜೋವೆ ಸಿರಿಗಿಂಡೆದ ನೀರುಲ ಪತ್ತುಲೆ ನಾಗದರ್ಬೆದ ಕಡ್ಡೀಲ ಪಾಡುಲೆ ಎಡತ್ತುಡ್ದು ಉಂತೂಲೆ ಬಲತ್ತ ತುಡೆ ಒಂಜಿ ಸರಿರೋಗು ಪೊಯ್ಪಾಡು ಮೆನ್ನೀಲೆ ಮೆನ್ನಿನಾಗ ಎಬ್ಬೆರಿತ್ತು ಎಚ್ಚರಿಗೆ ಆಪೇರು ಲಿಂದುದು ಪನ್ಪುಂಡು ಮಾನೀದೆ ಹೊಯ್ಯ.
ಆತೇನ ಪೊರ್ತುಡು ಸಿರಿಗಿಂಡೆದ ನೀರುಲ ಪತ್ಯೇರು ನಗದರ್ಬೆದ ಕಡ್ಡಿಲ ಪಾಡ್ಯೇರು ಎಡತ್ತಿಡ್ದು ಉಂತ್ಯೇರು ಬಲತ್ತ ತುಡೆ ಒಂಜಿ ಸರಿರೋಗು ಪೊಯ್ಪಾಡು ಮೆನ್ಯೇರು ಮೆನಿನಾಗ ಎಬ್ಬೆರಿತ್ತು ಎಚ್ಚರಿಗೆ ಲಾತೇರು ಏರಪ್ಪ ಹೊಯ್ಯ.
ಹ್ಮ್ ಯಾವ ಹ್ಮ್
ಯಾವತಿ ಐಟ್ ಮಸ್ತ್ ಉಂಡು ನನಲ ಮಸ್ತ್ ಉಂಡು ಮಸ್ತ್ ಉಂಡು.
ಹಾ ಬೊಕ್ಕ ದಾದ ಪಂಡ ಇತ್ತೆ 10 ನಿಮಿಷ 15 ನಿಮಿಷಕ್ಕೆ ಜಾಸ್ತಿ ಇರ್ ಪಂಡರ್. ಐಟ್ ಎಂಕ್ಲೆ ಜೀವನಗ್ ಬೋಡಾಯಿನ ಸಂದೇಶ ಎಲ್ಲ ಉಂಡು ಇರ್ ಪಂತನೇಟ್. ಪಾಡ್ದನ ಪಂಡನೆ ಅಂಚನೆ ಆಯ್ತ, ಒಂಜಿ ಪದ್ಯನೊಂಜಿ ನಿಕ್ಲೊಂಜಿ ಸಂದೇಶ ತಿಕ್ಕುನ ಲೆಕ್ಕ ಪನ್ಪುನ. ಬೊಕ್ಕ ದಾದ ಪಂಡ ಇತ್ತೆ ಸಿರಿ ಪಾಡ್ದನ ಪಂಡೊಂಜಿ ಉಂಡು, ಐತ ಬಗ್ಗೆ ಇರ್ ಪನ್ಪುನಂಡ.
ಸಿರಿ ಪಾರ್ದನ ಪನ್ಪುನಂಡ ಅವು ದೆಯ್ಯೊಲು ದೆಯ್ಯೊಲು ಉಂತುವೆರತ್ತೆ ದರ್ಶನ ದೆಯ್ಯೊಲು ಉಂತುವೆರ್ ಅಗಲೇ ಗೊತ್ತಿಪ್ಪು. ಆಂಡ ಅವು ಎಂಚಿನ ಗೊತ್ತುಂಡೆ, ದುಂಬು ಸತ್ಯನಾಪುರೋಡು ಅಜ್ಜೆರ್ ಇತ್ತೆರ್ಗೆ. ಅಜ್ಜೆರ್ ಇತ್ತಿನಾರೆಗ್ ಏರ್ಲ ಜೋಕುಲು ಬಾಲೆಲು ಸಂತಾನ ಪರಂಪರೆ ಏರ್ಲ ಇಜ್ಜಿಗೆ. ಆರು ಸತ್ಯನಾಪುರ ಆಲೊಂದು ಇತ್ತೆರ್ಗೆ. ಪನ್ಪುನವು ಕೇಂದನು ನಮಕ್ ದಾಲ ಗೊತ್ತಿಜ್ಜಿ ಸಂದಿಡ ಒಂತೊಂತೆ ಪನ್ಪುನ ಅವು ಅಲ್ಪ ಪನ್ಯ ಐನ್ ಒಂತೆ ಕೆಬಿಕ್ ದೆತೊನ್ನ ಆತೆ. ಆತ್ ಹೊರ್ತುನಗ ಆರೊಂಜಿ ಎಂಕ್ ಈತ್ ಮಲ್ಲ ಅರಮನೆ ಉಂಡೇನು ಸಾವಿರ ಕಟ್ಟ ಆರ್ನ ಅರಮನೆ ಸಾವಿರ ಕಟ್ಟ ಮುಲಿ ಪಾಡ್ಪೊಂದು ಇತ್ತೆರ್ಗೆ. ಸಾವಿರ ಕಟ್ಟ ಮುಲಿ ಪಾಡ್ಪೊಂದು ಇತ್ತೇನೆ ಮೇರೆಗ್ ಪ್ರಾಯ ಉಂಡು ಲಕ್ಕರೆ ಇರುಜಿ ಉತ್ತರ ಇರುಜಿ ಆಲುದ್ದಲ ಇನ್ನ ದಂಟೆ ಪತ್ತೊಂದು ಅಂಚಿ ಇಂಚಿ ಪೋಂದಿತ್ತೇರು. ಅದಗ ಪಂಡೇರ್ಗೆ ಎಂಕ್ ಎನ್ನ ಅರಮನೆ ಎನಡ್ದಾದ್ ಎನಡ್ದು ಪೋಪಿ ಕಾಲ ಬರ್ತುಂಡೆ, ಎಂಕ್ ದಿಕ್ಕು ದಿವ ದುಂಬುಡ್ದು ಪೋಪಿ ಆನ ಬಲಲ ಇಜ್ಜಿ ಪಿರಾವುಡ್ದು ಬರ್ಪಿ ಪೊನ್ನ ಸಂತೇಸಿಲ ಕೊರ್ಜೇರೆ ಅಂದ್ ಬಾರಿ ಕನನೀರು ದೆತ್ತೇರ್ಗೆ. ಕನನೀರು ದೆಪ್ಪುನಾಗ ಅವು ಆ ಕನನೀರು ಪೋದು ಲಂಕೆ ಲೋಕನಾಡು ಬಿರ್ಮೆರೆ ಪಾದೊಗು ಆರ್ನ ಕುಂಕುಮದ ಪರೆಲಾದ್ ಬೂರ್ಂಡ್ಗೆ ಆರ್ನ ಕನನೀರು. ಆತ್ ಪೊರ್ತುನಗ ಆರ್ ಬಿರ್ಮೆ ಪಂಡೇರ್ಗೆ ಏರೆಗ ಕಷ್ಟ ಕಾಲ ಬತ್ತುದು ಇಪ್ಪೊಡು, ಎಂಕ್ ಸೋವು ದೆಪ್ಪೊಡು, ಸೋದನೆ ತೂವೊಡು, ಎಂಕ್ ಬೆರ್ಮ ಒರು ದೆಪ್ಪೊಡು, ಬಡ ಬೆರಮನ ಒರು ಪಾಡೊಡು, ಪುಗೆಲ್ಡ್ ಜೋಲಿಗೆ ಪಾಡೊಡು, ಬಾಯಿಡ್ ವೀಣೆ ದೀವೊಡು, ಕೈಟ್ ತಂಬುರಿ ಪತ್ತೊಡು, ನಾಲಿಲ್ಲು ನಟ್ಟೋಡು, ಮೂಜಿಲ್ಲು ಬೇಡೋಡು, ಎಂಕ್ ಬೇಡೊಂದು ಪೋಡು ಅಂದ್ ಪಂಡೇರ್ಗೆ. ಆತ್ ಹೊರ್ತುನಗ ಅಂಚೆನೆ ನಾಲಿಲ್ಲು ನಟ್ಟೊಂದು ಮೂಜಿಲ್ಲು ಬೇಡೊಂದು ಬರ್ಪೇರ್ಗೆ. ಆರು ಅಜ್ಜೆರ್ ದಾನೆ ಮಲ್ದೇರು, ಅಜ್ಜೆರ್ ಒಂಜಿ ಚಾಕಿರಿಗೊಂಜಿ ಪೊನ್ನನು ಸೊಗಮಲ್ಲ ಪೊಣ್ಣು ದಾರೊನು ಕುಲ್ಲದೇರ್ಗೆ. ಆತು ಆಲೆಡ ಪಂತೇರ್ಗೆ, ಮಗ ದಾರು ಎನ್ನ ಎಂಕ್ ಲಕ್ಕರ ಇರುಜಿ ಉಂತಾರ ಇರುಜಿ, ಏರ್ಲ ನಟ್ಟುನ ಅಗಲು ಬಡೇರ್ ಪಡಿ ಭಿಕ್ಷೆ ಬತ್ತೇರ್ನಂಡ ಧರ್ಮದ ಬಾಕಿಲು ಪಾಡ್ದುಂಡು, ಕರ್ಮದ ಬಾಕಿಲು ಜತ್ತುದುಂಡು, ಅಪಂಡಾಗ್ಲೆ ಬತ್ತನಗ್ಲೆ ಒಂಜಿ ಪಡಿಯಾರಿ ಕೊರ್ಲ ಅಂದ್ ಪಂಡೇರ್ಗೆ. ಮೇರು ಅಡೆ ಪೋದು ಪೋದು ಪಂಡೇರ್ಗೆ ಬೆರ್ಮೆ ಬೆರ್ಮೆ ಬೆರ್ಮೆಂದು ಗೊತ್ತುಜ್ಜಿ ಮಗ್ಲೆಗ್ ಬಡ ಬೆರಮನೆ ಆರ್ನ ಇಲ್ಲ ಬಾಕಿಲು ಪೋನಾಗ ದಾದ ಒಂದು ಕತೆ ಈತ್ ಮಲ್ಲ ಅರಮನೆದ ಧರ್ಮದ ಬಾಕಿಲ್ ಪಾಡ್ದುಂಡು ಕರ್ಮದ ಬಾಕಿಲ್ ಜತ್ತುದಾನೆ ಬಹುದು ಮಂಡೇರಿಗೆ ಚಾವಡಿ ಬೇರಿಗೆ ನಾಲಾಟ ನಲ್ತೇರಿಗೆ ಮುಜಾಟ ಕುಣಿತೇರಿಗೆ ಕುಣಿಪುನಾಗ ಮೋಲ್ ತೂಪೋಲ್ಗೆ ತೂದಾಕಿನಿ ಅತ್ ಪನ್ಪುನಕ್ಕೆ ಏನು ನಮದಾಲ ನಮ್ಮ ಕೈತ ಒಂದಿಜ್ಜಿ ಕುಣಿಪುನಾಗ ಹಾಲು ದಾರ ತುಯ್ಯಲ್ಗೆ ದಾರ ತುಯ್ಯಲ್ಗೆ ಅಜ್ಜಿಯರಿತ್ತ ನಡಿ ಅಜ್ಜಿಯರ್ ಜೇವ್ದನ ಚುಂಕೆನಂದ ಉಜ್ಜಾಲ್ ದಡೆ ಪೋಯಲ್ಗೆ ಅಜ್ಜರ ನಮ್ಮನ ಚಾವಡಿಡೊಂಜಿ ಚಿಕ್ಕ ಚಾವಡಿಡೊಂಜಿ ಚಿತ್ರ ಮಂಟಪೋಡು ದೇವೇರು ಬೆರಮನೆ ನಲಿಪುಂಡು ಬೊಕ್ಕ ಐಕ್ ದಾದ ಕೆನ್ನಾಗ ಅಪಂಡ ಮಗ ಕಲ್ಲ ಕಲೆ ಮಿಡ್ದು ಬೊಲ್ಲಿದ ಹರಿವಣ ದೆಪ್ಪುಲ ಐಕ್ ಬರ್ಲ ಬುಲಂತೆ ಪಾಡ್ಲ ಒಂಜಿ ತೌತೆ ದೀಲ ಬೆರಮನ ಕೊಂಡ ಹೊರ್ಲ ಮಂಡೇರ್ಗೆ ಆ ತೋರ್ತನ ಅಂಚೆನೆ ದೆತ್ತೊಲ್ಗೆ ದೆತ್ತದು ಪಾಡ್ದು ಕೊಂಡ ಹೊರಿಯಲ್ಗೆ ಆ ತೋರ್ತನ ಬೆರಮನೆ ಮಂಡಿಗೆ ಯಾನ್ ದೆತೋನುಜಿ ಏನಾಲ ಕಂಜಿ ಸಗ್ಮಾಲ್ ಪೊನ್ನು ಕೊರ್ನ ಭಿಕ್ಷೆని ಯಾನ್ ದೆತೋನುಜಿ ಎಂಕ್ ಆನಾಡಂಜೋ ಕೊರೊಡು ಭಿಕ್ಷೆ ಯಾನ್ ದೆ ಮೂಲು ಏರ್ಲ ಇಜ್ಜಾಗ ಏನ್ವೇರ್ಗೆ ಮೂಲು ಉಲ್ಲೇರು ಅಜ್ಜೇರೋರಿ ಅರೆ ಲಕ್ಕರೆ ತೀರುಜಿ ಉಂತು ಕುಲ್ಲಾರೆ ತೀರುಜಿ ಉಂತುನಾಗ ಒಯ್ಯಾಲು ಬೇರು ಕುಲ್ಲಿನಾಗ ಸೋಂಕ್ಯಾಲು ಬೇರು ಕೈ ಪೋತುಂಡು ಕೈಲ ಕಡೆ ಆತುಂಡು ಕಾರ್ ಪೋತುಂಡು ರಂಕದ ಕಡೆ ಆತುಂಡು ತರೆ ಪೋತುಂಡು ಇಟ್ಟೆವುದ ಪುರುಪು ಆತುಂಡು ಅರೆಗ್ ಲಕ್ಕರೆ ತೀರುಜಿ ಕುಲ್ಲಾರ ತೀರುಜಿ ಮಂಡೇರ್ಗೆ ಆತೋತು ಎಂಚಾಂಡಲ ಆರೋರ ಬರಾಡು ಪಿದ ಎಂಚಾಂಡಲ ಸೊಂದು ಬರೋಡು ಬೊಕ್ಕ ಆರೆ ಬರ್ಪೇರ್ಗೆ ಬತ್ತುದಾಕಿನಿ ಪನ್ಪೇರ್ಗೆ ದಾನೆ ಇರೆ ಕಷ್ಟ ಕಾಲ ದಾನೆ ದಾಯ ಕಡೆ ತುಕ್ಕ ದೆಪ್ಪು ಅರೇರು ದಾದ ಆಂಡ ಇರೇಗು ಅಂತ ಕೇನ್ ಮುಂದಿಗೆ ಬೆರಮನೆ ಕೇನ್ನಾಗ ಪನ್ಪೇರ್ಗೆ ಎಂಚಿನಂದು ಪನ್ಮುನಿಯಾನು ಎಂಕ್ ದುಂಬುಡು ಪೋಪಿ ಆನಬಲ ಇಜ್ಜಿ ಪಿರಾವುಡು ಬರ್ಪಿ ಪೊನ್ನ ಸಂಸಾರ ಇಜ್ಜಿ ಎಂಕ್ ಎನ್ನಾರ ಮನೆಗೆ ಸಾವಿರ ಕಟ್ಟ ಮುಲಿಪಾಡೊಂದಿತ್ತೇನು ಇನಿಗಾನಗ ಸಾವಿರ ಕನ್ನಿ ಮುಲಿಪಾಡೋಣ ದಿಕ್ಕು ದಿವಲ್ಲ ಇಜ್ಜಾದ್ಕೊಂಡು ಇನಿ ತರೆ ತೂಯಿನಾಗ ಅನ್ನದಾನ ಮಲ್ತೊಂದಿತ್ತೆ ಬಂಜಿ ತೂಯಿನಾಗ ಅನ್ನದಾನ ಮಲ್ತೊಂದು ಇತ್ತೆ ಗೋವುದಾನ ಗೋತ್ರ ದಾನ ಪೂರ ಮಲ್ತೊಂದಿತ್ತೆ ಇನಿಕೆನ್ನ ಇಂಚಾಂಡು ಅಂದು ಆತು ವರ್ತನಾಗ ಬೇರೆ ಮನೆಡ ಪನ್ಪೇರ್ಗೆ ಬೇರೆ ಮನೆ ಅನ್ಪೇರ್ಗೆ ಅಜ್ಜೆರೆ ಈರ್ನ ಅವು ಅಂದು ಈರ್ನ ಆದಿ ಓಲು ಆಲಡೆ ಓಲು ನಾಗೆ ಓಲು ಬೆರ್ಮೆ ಓಲು ಅಂತ ಕೇಂಡೇರ್ಗೆ ಕೇನ್ಯೈಕ್ ಪಂಡೇರ್ಗೆ ಏನು ಕಣ್ಣು ಕೊಂಡದ್ದು ಪೋತು ಊತುಜಿ ಕಾರು ಕೊಂಡದ್ದು ಪೋತುಜಿ ಬೊಕ್ಕ ಏನು ಹಿರಿಯ ಪೇರಿಯ ಹಿರಿಯಾಗಲು ಪನ್ಮುನವು ಕೇಂದೆ ಬಡಕಾಯಿ ಲಂಕೆ ಲೋಕನಾಡಿಗೆ ಊರಿ ಬೆರ್ಮ ಜಾಗಗೆ ಅಂದೇರ್ಗೆ ಆತು ಹೊರ್ತನಾಗ ಅವು ಇತ್ತ ಇನಿ ಪಾರಿ ಪಡೀಲು ಬೂರ್ದುಂಡು ಹುಮ್ಮೆನೆಕ್ಕಿಲ್ ಕುಡ್ದುಂಡು ಸೀಗೆದ ಬಲ್ಲೆ ಪರದ್ದುಂಡು ಪಲ್ಲೆದ ಬೂರು ಪರದ್ದುಂಡು ಅವೇನು ಇರು ಸೀಗೆದ ಬಲ್ಲೆ ಕೆತ್ತವಡು ಪಲ್ಲೆದ ಬೂರು ಪರ್ಪವಡು ಬೊಕ್ಕ ಅಂಗನ ಪಿರೆಸೋಡು ಪಾಗಾರ ಕಟ್ಟವಡು ದೇವರಿಗೆ ದೇವ ಪೂಜೆ ಕರ್ಪೋಡು ಬೆರ್ಮೆರೆಗೆ ಮಾ ಪೂಜೆ ಮಲ್ಪೋಡು ಬೊಕ್ಕ ಆತ್ ಮಲ್ತರ್ನಂಡಿ ಇರೆಗ್ ಸಂತಾನ ಆಪುಂಡು ಕುಟುಂಬ ಆಪುಂಡು ಅಂದೇರ್ಗೆ ಅಂಚ ಮಾತ ಒಕ್ಕೆಲ್ ಸಕ್ಕೆಲ್ ಲೆಪ್ಪ ಅಂದು ಪೋತೇರ್ಗೆ ಅವು ಐಟ್ ಮಸ್ತ್ ಎಂಕ್ ಅವು ಅವು ಒಂಜೊಂಜಿ ಐಟ್ ಬುಡು ಬುಡುದು ಒಂಜೊಂಜಿ ಅಲ್ಪ ಪನ್ಮನ ಮಂತ ಕೇನ್ನತೆ ಬೊಕ್ಕ ನಮದ ನಾನು ಪನ್ಯ ಐನ್ ಕೇನ್ನತ್ತ.
ಈರ್ ಪಂತನನ್ ಕೇಣ್ಣ ಇತ್ತು ಮಾತ. ಅಮ್ಮ ಬೊಕ್ಕದಾದ ಪಂಡ ಎಂಕ್ಲೊಂದು ವಿಡಿಯೋ ಮಂತೊಂದಿಪ್ಪುನ ಉದ್ದೇಶದಾದ ಪಂಡ ಇತ್ತೆದ ಜೋಕ್ಲೆಗ್ ದುಂಬು ಪೋನಾಗ ಇತ್ತೆ ಪೋನಾಗ ಪಾಡ್ದನ ಪಂಡ ದಾದಂದೇ ಗೊತ್ತಿಜ್ಜಿ ಕೆಲವು ಜೋಕ್ಲೆಗ್.
ಹಾಂ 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 ಹಾಂ.
ಈರ್ನೆಡ್ದಾದ ಪಾಡ್ದನ ಪಂಡ ಒಂಜಿ ಪಿದೈದಕ್ಲೆ ಗೊತ್ತಾವಡು. ಸೊ ಅಂಚಾದ್ ಎಂಕ್ಲ ವಿಡಿಯೋ ಮನ್ಪುನ ಉದ್ದೇಶನೇ ಅವ್ವೆ ಪಂಡ ಇತ್ತೆ ಪಿದೈ ಜೋಕ್ಲೆಗ್ಲ ಗೊತ್ತಾವಡು. ಕೆಲವುದಕ್ಲೆಗ್ ಇತ್ತೆ ಗೊತ್ತೇ ಇಪ್ಪುಜಿ ಪಂಡ ಎಂಕ್ಲ ಕರಾವಳಿ ಭಾಗದಕ್ಲೆಗ್ ಮಾತ್ರ ಗೊತ್ತುಂಡತ್ತಂದೆ ಪಿದೈದಕ್ಲೆಗ್ ಏರೆಗ್ಲ ಗೊತ್ತಿಜ್ಜಿ. ಅಮ್ಮ ಎಂಕ್ಲನೊಟ್ಟುಗು ಈರ್ ಈತ್ ಪೊರ್ತಿತ್ತರ್. ಸೊ ಈರೆಗ್ ಈ ಜನಪದ ಕಲೆ ನೀರು ಒರಿಪಾವೊಂದುಲ್ಲರ್. ನಲನ ಪಾಡ್ದನ ಪಣೆಯರ್ ಇರೆಗ್ ದೇವರ ಆರೋಗ್ಯ ಆರ್ಥಿಕವಾದ ಮಾತ ಒಂದೆಟ್ಲ ಇರೆಗ್ ದೇವರ ಆಶೀರ್ವಾದ ಮನ್ಪಡಂದ್ ಕೇಂದ್ರ ಎಂಕ್ಲನೊಟ್ಟಿಗೆ ಈತ್ ಪೊರ್ತಿಗಿತ್ತನೆಕ್ ಧನ್ಯವಾದಗಳು. ಸೊ ನೋಡಿದ್ರಲ್ಲ, ಇವತ್ತು ನಾನು ನಿಮಗೆ ಪಾಡ್ದನ ಅಂದ್ರೆ ಏನು, ಪಾಡ್ದನ ಹೇಗಿರ್ತದೆ, ಕಿವಿಗೆ ಎಷ್ಟು ಕೇಳಲಿಕ್ಕೆ ಇಂಪಾಗಿರ್ತದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಶಾರದಾ ಮಡಿವಾಳ ಅವ್ರು ನಮಗೆ ಹೇಳಿಕೊಟ್ರು. ಸೊ ಇನ್ನೊಂದು ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ Karavali Nadi, ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.